ಶನಿವಾರ ಬಂದರೆ ಹನುಮಾನ್ ಸ್ಟೇಟಸ್ ಹಾಕಿ ಸೋಮವಾರ ಬಂದರೆ ಶಿವನ್ ಸ್ಟೇಟಸ್ ಹಾಕಿ ಗುರುವಾರ ಬಂದರೆ ರಾಯರ್ ಸ್ಟೇಟಸ್ ಹಾಕಿ ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಮಾಡೋದು ಉಳುತ್ತಿನವೆಲ್ಲ ಬೇರೆಯವರಿಗೆ ಕೆಟ್ಟದನ್ನು ಬಯಸ್ತಾ ಸ್ವಾರ್ಥದ ಹಾದಿಯಲ್ಲಿ ಸಾಗುತ್ತಾ ನಮಗೆ ಒಳ್ಳೆಯದಾಗೋಕ್ಕೆ ಮಾತ್ರ ಆ ದೇವರನ್ನು ಸ್ಮರಿಸ್ತಾ ಇದ್ರೆ ಮೆಚ್ಚುವನ ಆ ಪರಮಾತ್ಮ ಹೊರಗಡೆ ಭಕ್ತಿಯನ್ನ ತೋರಿಸುತ್ತಾ ಪಂಚೆ ಸೀರೆ ಹಾಕಿ ದೇವಸ್ಥಾನಕ್ಕೆ ಹೋಗೋ ಮುಂದೆ ಆ ದೇವಸ್ಥಾನದ ಮುಂದೆ ಕೂತ ಭಿಕ್ಷಕರಿಗೆ ಮುಟ್ಟಿಸಿಕೊಳ್ಳದೆ ಅವರಿಗೆ ಒಂದು ರೂಪಾಯಿನೂ ಹಾಕದೆ ಅವ್ರನ್ನ ನೋಡಿ ಅಸಹ್ಯ ಪಡುತ್ತಾ ದೇವರ ದರ್ಶನಕ್ಕೆ ಹೋದರೆ ಮೆಚ್ಚುವನ ಆ ಪರಮಾತ್ಮ ದೇವಸ್ಥಾನಕ್ಕೆ ಹೋದರೂ ಸೆಲ್ಫಿ ತಗೊಳ್ತಾ ಪಾಸಿಟಿವ್ ವೈಬ್ಸ್ ಅಂತ ಸ್ಟೇಟಸ್ ಹಾಕ್ಕೊಳ್ತಾ ಮೈಯಲ್ಲೆಲ್ಲ ಬೇರೆಯವರಿಗೆ ಕೆಟ್ಟದ್ದು ಬಯಸಿ ಕಾಮವೆಂಬುವ ನೆಗೆಟಿವಿಟಿ ತುಂಬಿಕೊಂಡು ದೇವರನ್ನ ನಮಸ್ಕರಿಸಿದ್ರೆ ಮೆಚ್ಚುವನ ಆ ಪರಮಾತ್ಮ ಹೊಟ್ಟೆ ತುಂಬಿದವರ ಜೊತೆ ಮಾತನಾಡಿ ಹಸಿದವರ ಜೊತೆ ತಾತ್ಸಾರ ಮಾಡಿ ಅಪ್ಪ ಅಮ್ಮನನ್ನು ಬೈದು ವೃದ್ಧಾಶ್ರಮಕ್ಕೆ ಸೇರಿಸಿ ದೇವರ ದರ್ಶನ ಪಡೆಯುವ ಈ ಶೋಕಿ ಪೀಳಿಗೆಯನ್ನು ಮೆಚ್ಚುವನ ಆ ಪರಮಾತ್ಮ ಮೆಚ್ಚುವನ ಆ ಪರಮಾತ್ಮ